ಎಲ್ಲರಿಗೂ Spardha Adda ತರಗತಿಗೆ ಸ್ವಾಗತ ಸುಸ್ವಾಗತ. ಇಂದು ನಾವು ಕೇಂದ್ರಾಡಳಿತ ಪ್ರದೇಶಗಳ ಬಗ್ಗೆ ತಿಳಿದುಕೊಳ್ಳೋಣ. ಅಂದರೆ ಭಾರತದಲ್ಲಿರುವಂತಹ ಕೇಂದ್ರಾಡಳಿತ ಪ್ರದೇಶಗಳು ಮತ್ತು ಅವುಗಳ ರಾಜಧಾನಿ, ಆ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಲೋಕಸಭಾ ಕ್ಷೇತ್ರಗಳು ಮತ್ತು ರಾಜ್ಯಸಭಾ ಕ್ಷೇತ್ರಗಳು ಮತ್ತು ವಿಧಾನಸಭಾ ಕ್ಷೇತ್ರಗಳನ್ನು ಒಂದೊಂದಾಗಿ ಇಲ್ಲಿ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಭಾರತದಲ್ಲಿ ಒಟ್ಟು ಕೇಂದ್ರಾಡಳಿತ ಪ್ರದೇಶಗಳು ಎಷ್ಟಿವೆ ಅಂದರೆ ಭಾರತದಲ್ಲಿರುವಂತಹ ಕೇಂದ್ರಾಡಳಿತ ಪ್ರದೇಶಗಳ ಸಂಖ್ಯೆ 8. ಭಾರತದಲ್ಲಿ ಒಟ್ಟು ಎಷ್ಟು ಕೇಂದ್ರಾಡಳಿತ ಪ್ರದೇಶಗಳು ಅಂದ್ರೆ ಒಟ್ಟು 8 ಕೇಂದ್ರಾಡಳಿತ ಪ್ರದೇಶವು ಭಾರತವನ್ನು ಒಳಗೊಂಡಿದೆ. ಮತ್ತು ರಾಜ್ಯಗಳು ಎಷ್ಟು ಅಂದ್ರಲ್ಲಿ ಭಾರತದಲ್ಲಿ ರಾಜ್ಯಗಳಿರುವ ಸಂಖ್ಯೆ 28, ಕೇಂದ್ರಾಡಳಿತ ಇರುವ ಸಂಖ್ಯೆ 8 ಆದರೆ ಭಾರತದಲ್ಲಿರುವಂತಹ ರಾಜ್ಯಗಳ ಸಂಖ್ಯೆ 28. ಮೊದಲನೇದಾಗಿ ಒಂದೊಂದಾಗಿ ನಾವು ಕೇಂದ್ರಾಡಳಿತ ಪ್ರದೇಶದ ಬಗ್ಗೆ ಅಭ್ಯಾಸ ಮಾಡೋಣ. ಈ ಮೊದಲನೇದಾಗಿ ಕೇಂದ್ರಾಡಳಿತ ಪ್ರದೇಶ ಯಾವುದೆಂದ್ರಲ್ಲಿ ದೆಹಲಿ. ದೆಹಲಿ ಇದೇನದ ಭಾರತದ ರಾಜಧಾನಿ. ನಮ್ಮ ಭಾರತದ ರಾಜಧಾನಿ ಯಾವುದಂದ್ರಲ್ಲಿ ದೆಹಲಿ ಆಗಿದೆ. ಇದೊಂದು ಕೇಂದ್ರಾಡಳಿತ ಪ್ರದೇಶವೂ ಆಗಿದೆ ದೆಹಲಿ. ಈ ದೆಹಲಿಯ ರಾಜಧಾನಿ ಯಾವುದಂದ್ರಲ್ಲಿ ದೆಹಲಿ. ದೆಹಲಿಯ ರಾಜಧಾನಿ ಯಾವುದಲ್ಲಿ ದೆಹಲಿ. ದೆಹಲಿ ಎಷ್ಟು ರಾಜ್ಯಸಭಾ ಕ್ಷೇತ್ರಗಳನ್ನು ಒಳಗೊಂಡಿದೆ ಅಂದ್ರಲ್ಲಿ ದೆಹಲಿಯು ಸುಮಾರು 3 ರಾಜ್ಯಸಭಾ ಕ್ಷೇತ್ರಗಳನ್ನು ಒಳಗೊಂಡಿದೆ. ದೆಹಲಿಯು ಒಟ್ಟು 3 ರಾಜ್ಯಸಭಾ ಕ್ಷೇತ್ರಗಳನ್ನು ಒಳಗೊಂಡಿದೆ. ಮತ್ತೆ ಲೋಕಸಭಾ ಕ್ಷೇತ್ರಗಳು ದೆಹಲಿದಾಗ ಎಷ್ಟು ಅಂದ್ರಲ್ಲಿ ಒಟ್ಟು 7 ಲೋಕಸಭಾ ಕ್ಷೇತ್ರಗಳು ಹೊಂದಿವೆ. ಮತ್ತಿಲ್ಲಿ ದೆಹಲಿಯಲ್ಲಿರುವ ವಿಧಾನಸಭಾ ಕ್ಷೇತ್ರಗಳ ಸಂಖ್ಯೆ 70. ದೆಹಲಿಯಲ್ಲಿರುವ ವಿಧಾನಸಭಾ ಕ್ಷೇತ್ರಗಳ ಸಂಖ್ಯೆ ಎಷ್ಟು? 70. ದೆಹಲಿಯ ಪ್ರಸ್ತುತ ಮುಖ್ಯಮಂತ್ರಿ ಯಾರು ಅಂದ್ರಲ್ಲಿ ರೇಖಾ ಗುಪ್ತಾ. ರೇಖಾ ಗುಪ್ತಾ ಅವರೇನಾರ ದೆಹಲಿಯ ಪ್ರಸ್ತುತ ಮುಖ್ಯಮಂತ್ರಿ. ಎರಡನೇದಾಗಿ ಇಲ್ಲಿ ಅಂಡಮಾನ್ ಮತ್ತು ನಿಕೋಬಾರ್ ಇದು ಹೊಂದಿರುವಂತಹ ರಾಜ್ಯಸಭಾ ಕ್ಷೇತ್ರಗಳು ಎಷ್ಟು ಅಂದ್ರೆ ಇಲ್ಲಿ ಅಂಡಮಾನ್ ಮತ್ತು ನಿಕೋಬಾರ್ನಲ್ಲಿ ಯಾವುದೇ ತರಹದ ರಾಜ್ಯಸಭಾ ಕ್ಷೇತ್ರಗಳು ಹೊಂದಿಲ್ಲ. ಮುಂದೆ ನಾವು ಅಂಡಮಾನ್ ಮತ್ತು ನಿಕೋಬಾರ್ನಲ್ಲಿ ಲೋಕಸಭಾ ಕ್ಷೇತ್ರಗಳು ಎಷ್ಟು ಅಂದ್ರೆ ಇಲ್ಲಿ ಒಂದು ಲೋಕಸಭಾ ಕ್ಷೇತ್ರವನ್ನು ಅಂಡಮಾನ್ ನಿಕೋಬಾರ್ ಹೊಂದಿದೆ. ಇಲ್ಲಿ ಎರಡನೇದಾಗಿ ಅಂಡಮಾನ್ ಮತ್ತು ನಿಕೋಬಾರ್ ವಿಧಾನಸಭಾ ಕ್ಷೇತ್ರಗಳು ಅಂದ್ರೆ ಇಲ್ಲಿ ಎಷ್ಟು ಅಂದ್ರೆ ಇಲ್ಲಿ ಅಂಡಮಾನ್ ಮತ್ತು ನಿಕೋಬಾರ್ನಲ್ಲಿ ಯಾವುದೇ ತರಹದ ವಿಧಾನಸಭಾ ಕ್ಷೇತ್ರಗಳು ಹೊಂದಿಲ್ಲ. ಇಲ್ಲಿ ಮುಂದೆ ಚಂಡೀಗಢ. ಈ ಚಂಡೀಗಢ ಇದು ಮುಂದೆ ಕೇಂದ್ರಾಡಳಿತ ಪ್ರದೇಶದ ಈ ಚಂಡೀಗಢನ ರಾಜಧಾನಿ ಯಾವ್ದಂದ್ರಲ್ಲಿ ಚಂಡೀಗಢ. ಚಂಡೀಗಢನ ರಾಜಧಾನಿ ಚಂಡೀಗಢ. ಈ ಚಂಡೀಗಢ ಕೇಂದ್ರಾಡಳಿತ ಪ್ರದೇಶವು ಎಷ್ಟು ರಾಜ್ಯಸಭಾ ಕ್ಷೇತ್ರಗಳನ್ನು ಹೊಂದಿದೆ ಅಂದ್ರಲ್ಲಿ ಯಾವುದೇ ತರಹ ರಾಜ್ಯಸಭಾ ಕ್ಷೇತ್ರಗಳು ಚಂಡೀಗಢ ಕೇಂದ್ರಾಡಳಿತ ಪ್ರದೇಶವು ಹೊಂದಿಲ್ಲ. ಇಲ್ಲಿ ಚಂಡೀಗಢ ಕೇಂದ್ರಾಡಳಿತ ಪ್ರದೇಶವು ಹೊಂದಿರುವಂತಹ ಲೋಕಸಭಾ ಕ್ಷೇತ್ರಗಳಂದ್ರೆ ಎಷ್ಟು ಅಂದ್ರೆ ಇಲ್ಲಿ ಒಂದು ಲೋಕಸಭಾ ಕ್ಷೇತ್ರವನ್ನು ಚಂಡೀಗಢ ಕೇಂದ್ರಾಡಳಿತ ಪ್ರದೇಶವು ಹೊಂದಿದೆ. ಅದೇ ರೀತಿಯಾಗಿ ಇಲ್ಲಿ ವಿಧಾನಸಭಾ ಕ್ಷೇತ್ರಗಳು ಎಷ್ಟು ಅಂದ್ರೆ ಇಲ್ಲಿ ಚಂಡೀಗಢ ರಾಜ್ಯವು ಸಾರಿ, ಚಂಡೀಗಢ ಕೇಂದ್ರಾಡಳಿತ ಪ್ರದೇಶವು ಯಾವುದೇ ರೀತಿಯ ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿಲ್ಲ. ಮುಂದೆ ದಾದ್ರಾ ಮತ್ತು ನಗರ ಹವೇಲಿ ದಿಯು ದಮನ್ ಈ ಕೇಂದ್ರಾಡಳಿತ ಪ್ರದೇಶವು ರಾಜಧಾನಿ ಯಾವ್ದಂದ್ರಲ್ಲಿ ದಮನ್. ಇಲ್ಲಿ ರಾಜ್ಯಸಭಾ ಕ್ಷೇತ್ರಗಳಂದ್ರಲ್ಲಿ ಯಾವುದೇ ತರಹ ರಾಜ್ಯಸಭಾ ಕ್ಷೇತ್ರಗಳು ಇಲ್ಲಿ ಕಂಡು ಬರುವುದಿಲ್ಲ. ಮುಂದೆ ಲೋಕಸಭಾ ಕ್ಷೇತ್ರಗಳು 2 ಲೋಕಸಭಾ ಕ್ಷೇತ್ರಗಳನ್ನು ಹೊಂದಿದೆ. ವಿಧಾನಸಭಾ ಕ್ಷೇತ್ರಗಳು ಕೂಡ ಇಲ್ಲಿ ಯಾವುದೇ ತರಹ ಇರುವುದಿಲ್ಲ.
ಮುಂದೆ ಲಕ್ಷದ್ವೀಪ. ಈ ಲಕ್ಷದ್ವೀಪ ಒಂದು ಕೇಂದ್ರಾಡಳಿತ ಪ್ರದೇಶದ. ಇದರ ರಾಜಧಾನಿ ಯಾವ್ದಂದ್ರೆ ಕವರಟ್ಟಿ. ಈ ಕವರಟ್ಟಿ ಏನದ? ಲಕ್ಷದ್ವೀಪದ ರಾಜಧಾನಿಯಾಗಿದೆ. ಈ ಲಕ್ಷದ್ವೀಪ ಹೊಂದಿರುವಂತಹ ರಾಜ್ಯಸಭಾ ಕ್ಷೇತ್ರಗಳಂದ್ರ ಇಲ್ಲಿ ಯಾವುದೇ ತರ ರಾಜ್ಯಸಭಾ ಕ್ಷೇತ್ರಗಳು ಹೊಂದಿಲ್ಲ. ಅದೇ ರೀತಿಯಾಗಿ ಲೋಕಸಭಾ ಕ್ಷೇತ್ರಗಳು ಎಷ್ಟು ಅಂದ್ರೆ ಇಲ್ಲಿ ಒಂದು ಲೋಕಸಭಾ ಕ್ಷೇತ್ರವನ್ನು ಲಕ್ಷದ್ವೀಪ ಕೇಂದ್ರಾಡಳಿತ ಪ್ರದೇಶವು ಹೊಂದಿದೆ. ಮುಂದೆ ಇಲ್ಲಿ ವಿಧಾನಸಭಾ ಕ್ಷೇತ್ರಗಳು. ವಿಧಾನಸಭಾ ಕ್ಷೇತ್ರಗಳಂದ್ರೆ ಲಕ್ಷದ್ವೀಪ ಕೇಂದ್ರಾಡಳಿತ ಪ್ರದೇಶವು ಯಾವುದೇ ರೀತಿಯ ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿಲ್ಲ. ಮುಂದೆ ಇಲ್ಲಿ ಪುದುಚೇರಿ. ಪುದುಚೇರಿ ಕೇಂದ್ರಾಡಳಿತ ಪ್ರದೇಶವು ರಾಜಧಾನಿ ಯಾವ್ದಂದ್ರೆ ಪುದುಚೇರಿ. ಈ ರಾಜ್ಯಸಭಾ ಕ್ಷೇತ್ರಗಳು ಎಷ್ಟು ಅಂದ್ರೆ ಒಂದು ರಾಜ್ಯಸಭಾ ಕ್ಷೇತ್ರವು ಹೊಂದಿದೆ. ಮತ್ತೆ ಇಲ್ಲಿ ಅದೇ ರೀತಿಯಾಗಿ ಲೋಕಸಭಾ ಕ್ಷೇತ್ರ ಒಂದು ಮತ್ತು ವಿಧಾನಸಭಾ ಕ್ಷೇತ್ರಗಳು ಒಟ್ಟು ಎಷ್ಟು ಅಂದ್ರೆ ಪುದುಚೇರಿದಾಗ ಒಟ್ಟು 30 ವಿಧಾನಸಭಾ ಕ್ಷೇತ್ರಗಳನ್ನು ಪುದುಚೇರಿ ಹೊಂದಿದೆ. ಮುಂದೆ ಜಮ್ಮು ಕಾಶ್ಮೀರ. ಜಮ್ಮು ಕಾಶ್ಮೀರ ರಾಜಧಾನಿ ಯಾವ್ದಂದ್ರ ಶ್ರೀನಗರ್ ಮತ್ತು ಜಮ್ಮು. ಈ ಜಮ್ಮು ಮತ್ತು ಕಾಶ್ಮೀರ ಕೇಂದ್ರಾಡಳಿತ ಪ್ರದೇಶವು ರಾಜ್ಯಸಭೆ ಕ್ಷೇತ್ರಗಳನ್ನು ಎಷ್ಟು ಹೊಂದಿದೆ ಅಂದ್ರೆ ಇಲ್ಲಿ 4. ಅದೇ ರೀತಿಯಾಗಿ ಲೋಕಸಭಾ ಕ್ಷೇತ್ರಗಳು 5 ಒಟ್ಟು. ಮತ್ತೆ ವಿಧಾನಸಭಾ ಕ್ಷೇತ್ರಗಳು ಎಷ್ಟು ಅಂದ್ರೆ 114. ಒಟ್ಟು ವಿಧಾನಸಭಾ ಕ್ಷೇತ್ರಗಳು 114. ಲಡಾಖ್, ಲೇ ಲಡಾಖ್. ಈ ಲಡಾಖ್ ರಾಜಧಾನಿ ಯಾವ್ದಂದ್ರೆ ಲೇ. ಲಡಾಖ್ನ ರಾಜಧಾನಿ ಲೇ. ರಾಜ್ಯಸಭಾ ಕ್ಷೇತ್ರಗಳು ಯಾವುದೇ ರೀತಿ ಇರುವುದಿಲ್ಲ, ಲೋಕಸಭಾ ಕ್ಷೇತ್ರಗಳು ಇರುವುದಿಲ್ಲ. ಅದೇ ರೀತಿಯಾಗಿ ವಿಧಾನಸಭಾ ಕ್ಷೇತ್ರಗಳು ಇಲ್ಲಿ ಕಂಡು ಬರುವುದಿಲ್ಲ. ಭಾರತದಲ್ಲಿರುವಂತಹ ಒಟ್ಟು ಕೇಂದ್ರಾಡಳಿತ ಪ್ರದೇಶಗಳು 8. ಅವುಗಳ ರಾಜಧಾನಿ ಈಗಾಗಲೇ ವಿವರಿಸಲಾಗಿದೆ. ರಾಜ್ಯಸಭಾ ಕ್ಷೇತ್ರಗಳು, ಲೋಕಸಭಾ ಕ್ಷೇತ್ರಗಳು, ವಿಧಾನಸಭಾ ಕ್ಷೇತ್ರಗಳು. ಭಾರತದಲ್ಲಿರುವಂತಹ ಒಟ್ಟು ರಾಜ್ಯಸಭಾ ಕ್ಷೇತ್ರಗಳು ಎಷ್ಟು ಅಂದ್ರ ಒಟ್ಟು ಭಾರತದಲ್ಲಿ 250, ಲೋಕಸಭಾ ಎಷ್ಟು ಅಂದ್ರ 545 ಮೊದಲಿದ್ದು. ಈಗ ಏನ್ ಮಾಡ್ರ, ಇಬ್ಬರು ಆಂಗ್ಲೋ ಇಂಡಿಯನ್ ಇದ್ರು. ಆಂಗ್ಲೋ ಇಂಡಿಯನ್ನರಿಗೆ ಏನ್ ಮಾಡ್ರ, 104ನೇ ತಿದ್ದುಪಡಿಯಿಂದ 2020ರಲ್ಲಿ ತೆಗೆದುಹಾಕಲಾಗಿದೆ. ಆದ್ದರಿಂದ ಪ್ರಸ್ತುತ ಇರುವಂತಹ ಭಾರತದಲ್ಲಿ ಲೋಕಸಭಾ ಸದಸ್ಯರ ಸಂಖ್ಯೆ ಎಷ್ಟು ಅಂದ್ರೆ ಇಲ್ಲಿ 543. ಭಾರತದಲ್ಲಿರುವಂತಹ ಪ್ರಸ್ತುತ ಲೋಕಸಭಾ ಸದಸ್ಯರ ಸಂಖ್ಯೆ 543. ಇಲ್ಲಿಯವರೆಗೆ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.